ಸ್ನೇಹಿತರೆ, ಇಂದು ಚುಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಕೆ ಎಂ ಎಫ್ ನೂತನ ನಿರ್ದೇಶಕರಾದಂಥ ಬಿ ವಿ ಶ್ಯಾಮೇಗೌಡರವರು ಆಗಮಿಸಿದ್ದರು. ಈ ಸಭೆಯಲ್ಲಿ ಒಂದು ವರ್ಷದ ಆಯವ್ಯಯವನ್ನು ಮಂಡಿಸಿದರು. ಈ ಮಂಡನೆಗೆ ಎಲ್ಲ ಗ್ರಾಮಸ್ಥ ರೈತರು ಹಾಗೂ ಆ, ಸ- ಕಮಿಟಿಯ ಎಲ್ಲ ಸದಸ್ಯರು ಹಾಜರಿದ್ದರು. ಕಾರ್ಯಕಾರಿ ಮಂಡಳಿಯ ಸದಸ್ಯರಾದಂಥ ಓ ಮೊದಲು ಅಧ್ಯಕ್ಷರಾದಂಥ ಎಂ ರಂಗಸ್ವಾಮಿ ಅವರಿದ್ದರು, ಹಾಗೆ ನಿರ್ದೇಶಕರಾದಂಥ ನಟರಾಜ್ ಅವರಿದ್ದರು, ಹಾಗೆ ಭಾಸ್ಕರ್ ಅವರು, ಕೆ ಸುಬ್ರಹ್ಮಣಿ, ಆರ್ ವಿಶ್ವನಾಥ್, ಚಲಪತಿ ನಾರಾಯಣಪ್ಪ ಅವರು ಮತ್ತು ಶ್ರೀಮತಿ ಪ್ರಭಾವತಮ್ಮ ಮತ್ತು ಶ್ರೀಮತಿ ಜ್ಯೋತಮ್ಮ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆಗಳು ಮತ್ತು ಯಶಸ್ವಿಗೊಳಿಸಲು ಮುಖ್ಯ ಕಾರಣಕರ್ತರಾದಂಥ ಶ್ರೀ ಎಸ್ ಎನ್ ಜನಾರ್ದನ್ ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಮಲ್ನಾಯಕನಹಳ್ಳಿ ಪದ್ಮನಾಭ ಸ್ವಾಮಿಯವರು ಮತ್ತು ತಿಮರಾವತ್ನಹಳ್ಳಿಯ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂಥ ಜೈರಾಮ್ ರೆಡ್ಡಿಯವರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಪ- MULABAGILU ಕ್ಷೇತ್ರ, ಪಶ್ಚಿಮ ಕ್ಷೇತ್ರದಿಂದ ನಮ್ಮ ಬಿ ವಿ ಶ್ಯಾಮೇಗೌಡರನ್ನು ಬಂದಿದ್ದಾರೆ ನಮ್ಮ ಊರಿಗೆ. ಅವರಿಗೆ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ.
వాళ్ళకి వేరే తెస్తున్నారు.
ಎಲ್ಲ ಚಾಲು ಇಸಿ, ಚಾಲು ಇಸಿ, ಚಾಲು ಇಸಿ.
ಹಾಂ.
ನಮ್ಮ ಜೆ ಡಿ ಎಸ್ ಲೀಡರ್ ಆದ ಪದ್ಮನಾಭ ಸ್ವಾಮಿ ಅವರು ಕೊಡ್ತಾ ಇದ್ದೀವಿ.
ಚಿಕ್ಕನಹಳ್ಳಿ ಅಧ್ಯಕ್ಷ ನಾರಾಯಣ ಸ್ವಾಮಿ.
ಆ, ಚಿಕ್ಕನಹಳ್ಳಿ. ಆ, ನಮ್ಮ ನಿರ್ದೇಶಕರಾದ ಆರ್ ನಟರಾಜು. ಫೋಟೋ తీసుకుంటే ಸತೀಶ್ మా ఫోటో ఫోటో.
ಓ
ಅದೇ ರೀತಿ ನಿರ್ದೇಶಕರು ನಾರಾಯಣ ಪ್ರಭಾವತಮ್ಮ, ಜ್ಯೋತಮ್ಮ ಅವ್ರಿಗೂ ಸಾಕು ಸ್ವಾಗತ ಕೊಡ್ತಾ ಇದೆ.
రా లేచిరా.
ಸ್ವಲ್ಪ ಏ ಅದೇ ರೀತಿ ಆ ರಾಜಣ್ಣ ಬದಿ ఇంకా చాలా లేదా. ಅದೇ ರೀತಿ
ಕಾರ್ಯದರ್ಶಿ ಕೇಂದ್ರಪ್ಪ ಸ್ವಾಮಿ.
ನಾನು.
ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಪ್ರತಿಯೊಬ್ಬರು ಕೂಡ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ, ಕೋಆಪರೇಟಿವ್ ಸೊಸೈಟಿನಲ್ಲಿ ರಾಜಕೀಯವನ್ನು ಬೆಳೆಸಬಾರ್ದು. ಅಲ್ಲಿ ರಾಜಕೀಯ ಯಾವಾಗ ಸೇರ್ಕೊಳ್ಳುತ್ತೋ ಆವಾಗ ಕೆಟ್ಟೋಗುತ್ತೆ. ಒಂದೇ ಒಂದು ನೋಡಬೇಕು, ನಮ್ಮ ಸೇವೆ ಯಾರು ಮಾಡ್ತಾ ಇದ್ದಾರೆ, ನಮಗೆ ಯಾರಿಂದ ಸೌಕರ್ಯ ಆಗುತ್ತೆ ಅನ್ನೋದನ್ನು ಮೊದಲು ಅರಿತು ಅವರನ್ನು ಆಯ್ಕೆ ಮಾಡ್ಕೋಬೇಕು, ಅವರಿಂದ ಸಹಕಾರ ಪಡಿಬೇಕೇ ಹೊರತು ಇಲ್ಲಿ ರಾಜಕೀಯವನ್ನೇನಾದರೂ ಬೆಳೆಸ್ಕೊಂಡು ಜಾತಿಯನ್ನೇನಾದರೂ ಬೆಳೆಸ್ಕೊಂಡಾಗ ಆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಳೆಯೋಕ್ಕೆ ಸಾಧ್ಯವೇ ಇಲ್ಲ, ಕಷ್ಟ ಇದೆ ಬೆಳೆಯೋದು. ಏಕೆಂದರೆ ಇಲ್ಲಿ ಎಲ್ಲ ಬಿಡಬೇಕು, ಜಾತಿ ಬಿಡಬೇಕು, ರಾಜಕೀಯ ಬಿಡಬೇಕು, ಎಲ್ಲ ಬಿಟ್ಟು ನಮ್ಮ ಸೇವೆ ಯಾರು ಮಾಡ್ತಾ ಇದ್ದಾರೆ ಅವರನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಅವರಿಂದ ಸಂಪೂರ್ಣವಾದ ಸಹಕಾರವನ್ನು ತಗೋಬೇಕು ಯಾವಾಗಲೂ ಅಷ್ಟೇ. ಆ ಕೆಲಸ ಯಾರು ಮಾಡ್ತಾರೋ ಆ ಡೈರಿ, ಆ ಹಾಲು ಉತ್ಪಾದಕ ಸಹಕಾರ ಸಂಘ ಚೆನ್ನಾಗಿ ಬೆಳೆಯುತ್ತೆ. ಏಕೆಂದರೆ ಸ್ವಲ್ಪ ಜನಕ್ಕೆ ಶ್ಯಾಮೇಗೌಡರ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ಮತ್ತು ದೊಡ್ಡ ದೊಡ್ಡ ಲೀಡರ್ಗಳು ಮಾತ್ರ ಗೊತ್ತು, ಬೇರೆ ಗೊತ್ತಿಲ್ಲ. ಮುಳಬಾಗಿಲು ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲೇ ಗೊತ್ತು, ಆದರೆ ಮುಳಬಾಗಿಲು ತಾಲೂಕು ಮಾತ್ರ ನಾನು ಹೇಳ್ತೀನಿ. ಮುಳಬಾಗಿಲು ತಾಲೂಕಿನಲ್ಲಿ ಆಪತ್ ಬಾಂಧವರು, ಇದನ್ನು ನೀವೆಲ್ಲ ಅರಿಬೇಕು. ಶ್ಯಾಮೇಗೌಡರು ಯಾವಾಗಲೂ ಆಪತ್ ಮಾತ್ರ ಪ್ರತಿಫಲ ತಗೊಳ್ಳೋಕ್ಕೆ ಯಾವತ್ತೂ ಹೋಗಲ್ಲ, ರೈತರ ಸೇವೆ ಮಾಡೋಕ್ಕೆ ಬಂದಿದ್ದಾರೆ. ಕಾರಣ ಏನಂದರೆ ಆಲಂಗೂರು ಶ್ರೀನಿವಾಸ್ ಕಾಲದಿಂದ ಅವ್ರ ನಾಯಕರು, ಅವರು ಪ್ರತಿಯೊಬ್ಬರು ಕೂಡ ಆಲಂಗೂರು ಶ್ರೀನಿವಾಸ್ ಅವರು ಮೊದಲನೇ ಸ್ಥಾನದಲ್ಲಿ ಇಟ್ಕೊಂಡಿದ್ರು ಅವರನ್ನು. ಇದು ಸ್ವಲ್ಪ ಜನ ಗೊತ್ತಿಲ್ಲ, ಏಕೆಂದರೆ ನಮ್ಮ ಕಡೆ ಪರಿಚಯ ಸ್ವಲ್ಪ ಕಮ್ಮಿ, ಆ ಕಡೆ ಚೆನ್ನಾಗಿ ಗೊತ್ತು. ಇಡೀ ತಾಲೂಕಿನಲ್ಲಿ ನಮ್ಮ ಕಡೆ ಕೂಡ ಯಾರೇ ಪೊಲೀಸ್ ಸ್ಟೇಷನ್ ಗಲಾಟೆ ಆದರೆ ತಕ್ಷಣ ಫೋನ್ ಮಾಡೋದು. ನಾನು ಎಮ್ ಎಲ್ ಎ ಫೋನ್ ಮಾಡಲ್ಲ, ಇನ್ನೊಬ್ರು ಮಾಡಲ್ಲ. ನಮ್ಮ ನಾಗರಾಜನಾಗಲಿ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರಾಗಲಿ, ನಮ್ಮ ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ್ ಅವರಾಗಲಿ, ಅವರಿಂದ ಒಳ್ಳೆಯ ಅಧಿಕಾರ ಇದೆ. ನಾನು ಹೇಳ್ತಾ ಇರೋದು, ಆ ಅಧಿಕಾರದವ್ರ ಹತ್ರ ನೀವು ಸಹಾಯ ತಗೊಂಡು ಒಳ್ಳೆಯ ಹೆಸರು ತಗೋಬೇಕು, ಸೊಸೈಟಿಯನ್ನು ದೊಡ್ಡದಾಗಿ ಬೆಳೆಸಬೇಕು, ಇನ್ನೂ ದೊಡ್ಡದಾಗಿ ಬೆಳೆಸಬೇಕು. ಆದ್ದರಿಂದ ಬೆಳೆಸಿ ಒಳ್ಳೆಯ ಸೇವೆ ತಗೊಳ್ಳಿ. ನಮ್ಮ ಒಳ್ಳೆಯ ಅಧ್ಯಕ್ಷರು ಬಂದಿದ್ದಾರೆ. ಏಕೆಂದರೆ ಯಾವಾಗಲೂ ಕೂಡ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಳ್ಳೋದನ್ನು ಕಲ್ಕೊ ಕಲಿಬೇಕು ನೀವು, ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊ.
ಏನು ಇವತ್ತು ಈ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ರಂಗಣ್ಣವರು, ರಂಗಸ್ವಾಮಣ್ಣವರು, ಅದೇ ರೀತಿ ನಮ್ಮ ಈ ಭಾಗದ ನಾಯಕರು, ನಮಗೆ ಚುನಾವಣೆಗೆ ಸುಮಾರು ಸಹಾಯ ಮಾಡಿರ್ತಕ್ಕಂಥವ್ರು, ಈ ಭಾಗದ ಎಲ್ಲ ಅಧ್ಯಕ್ಷರುಗಳನ್ನು ಮೀಟ್ ಮಾಡಿ ನಮ್ಗೆ ಒಂದು ಒಳ್ಳೆಯ ಒಂದು ಫಲ ಕೊಡಿಸಿರ್ತಕ್ಕಂಥ ನಮ್ಮ ಜಯರಾಮಣ್ಣವರೇ. ಅದೇ ರೀತಿ ನಮ್ಮ ಸ್ವಾಮಿಗಳು ನನಗೆ ಮೊದಲು ಎಲೆಕ್ಷನ್ ಚುನಾವಣೆ ಮೊದಲು ಒಂದು ಸುಮಾರು ಒಂದು ಹತ್ತು ಸಲ ಆದರೂ ಹೋಗಿರ್ತಾರೆ ಅಧ್ಯಕ್ಷಗಳ ಹತ್ರ, ನಾನು ಹೋಗಿ ಮೊದಲೇನೆ ಅಂತ ಒಂದು ನಮಗೋಸ್ಕರ ದುಡಿದಿರ್ತಕ್ಕಂಥ ನಮ್ಮೆಲ್ಲ ಸ್ವಾಮಿಗಳೇ ಮತ್ತು ಹಾಲು ಉತ್ಪಾದಕರೇ, ಇವತ್ತು ದಿನ ಏನೋ ನನ್ನನ್ನು ನಿರ್ದೇಶನ ಮಾಡಿದ್ದೀರಿ. ಈ ಭಾಗದಲ್ಲಿ ಹೆಚ್ಚಿಗೆ ನನಗೆ ಮತ ಕೊಟ್ಟು ನನ್ನನ್ನು ಜಯ ಆಗ್ಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಬಹುಶಃ ಏನು ನನ್ನಿಂದ ಈ ಒಂದು ಡೈರಿ ವಿಚಾರವಾಗಿ ಏನೇ ಕೆಲಸ ಇರಲಿ ಆ ಒಂದು ಕೆಲಸವನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ಕ್ರಮ ತಗೋತೀನಿ. ಅದೇ ರೀತಿ ನಮ್ಮ ಈ ಡೈರಿಯಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣ ಇದೆ. ಯಾಕಂದ್ರೆ ಇಲ್ಲಿ ಕೇವಲ ಒಂದು ಮೂವತ್ತು ಮನೆ ಇದೆ ಅಂತ, ಮೂವತ್ತು ಮನೆಯಲ್ಲಿ ಇಷ್ಟೊಂದು ಅನ್ಯೋನ್ಯವಾಗಿ ಇವತ್ತು ದಿನ ಈ ಒಂದು ಡೈರಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ನೋಡಿ, ಈಗ ನಾನು ಬಂದ ತಕ್ಷಣ ಸುಮಾರು ಜನ ಎಲ್ಲರೂ ಪಾಪ ಒಂದು ಹತ್ತು ನಿಮಿಷ ಐದು ಹತ್ತು ನಿಮಿಷದಲ್ಲಿ ಎಲ್ಲರೂ ಬಂದ್ಬಿಟ್ರು. ಈ ಒಂದು ಐಕ್ಯತೆ ಎಲ್ಲರಲ್ಲೂ ಬೇಕಾಗ್ತದೆ. ಈ ಒಂದು ಐಕ್ಯತೆ ಇದ್ದಾಗ ಮಾತ್ರ ಈ ಊರುಗಳಲ್ಲಿ ಇಂಥ ಡೈರಿಗಳು ಸಹಕಾರ ಸಂಘಗಳು ಬೆಳೀಲಿಕ್ಕೆ ಕಾರಣ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏನು ಮುಂದೆ ನಮ್ಮ ಈ ಡೈರಿ ನಮ್ಮ ಒಕ್ಕೂಟದಿಂದ ಏನು ಬರುತ್ತೆ, ಶಾಪ್ ಕಟ್ಟರ್ಸ್ ಆಗಲಿ, ಮ್ಯಾಟ್ಗಳಾಗಲಿ, ಇನ್ನೂ ಅತಿ ಅನೇಕ ಸವಲತ್ತುಗಳು ಬರುವಂಥದ್ದನ್ನು ನಮ್ಮ ಡೈರಿಗೂ ಸಹ ನಮ್ಮ ಜನಾರ್ದನ ಬರ್ತಾನೆ ಇರ್ತಾರೆ. ಎಲ್ರಿಗೂ ಸೇರಿ ಈ ಒಂದು ಏನು ಎಲ್ಲ ಒಂದು ಹಾಲು ಉತ್ಪಾದಕರು ಸೇರ್ಲಿಕ್ಕೆ ಅದನ್ನ ಸದುಪಯೋಗ ಪಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೀನಿ.